ನಾವು ಜಿ ಟಿ ಅವ್ರ ಹುಟ್ಟುಹಬ್ಬ ವಿಶ್ ಮಾಡೋಕೆ ಏನೋ.
ನಮ್ಮ ಸನ್ಮಾನ್ಯ ಜಿ ಟಿ ದೇವೇಗೌಡರು ಸಾಹೇಬರು ಅವರ 75ನೇ ವರ್ಷವನ್ನ ವಿಶೇಷವಾಗಿ ಇಷ್ಟು ವರ್ಷ ಆಚರಣೆಗಿಂತ ಹೆಚ್ಚಿನ ರೀತಿಯಲ್ಲಿ ಅವರ ಅಭಿಮಾನಿಗಳು, ನಮ್ಮ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರು, ಮಾಜಿ ಸಚಿವರಾಗಿ ಅವ್ರು ಏನ್ ಕೆಲಸಗಳನ್ನ ಮಾಡಿ ಇವತ್ತು ಎಲ್ಲರಿಗೂ ಉತ್ಸಾಹ ತುಂಬಿದ್ರು, ಅದೇ ರೀತಿ ಅವರ ಕಾರ್ಯಕರ್ತರು, ಅವರ ಅಭಿಮಾನಿಗಳು ಇವತ್ತು ಉತ್ಸಾಹದಿಂದ ಅವ್ರ ಜೊತೆ ಬಂದು ಅವರ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದಾರೆ. ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ಆಯುಷು, ಆರೋಗ್ಯ, ಶಾಂತಿ, ನೆಮ್ಮದಿ, ಇನ್ನ ಹೆಚ್ಚಿನ ರೀತಿಲಿ ಅವರು ಜನಸೇವೆ ಮಾಡ್ಲಿ ಅಂತ ಹೇಳಿ ಇನ್ನೂ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿ ಶಕ್ತಿ ಕೊಟ್ಟು ಇನ್ನೂ ಜನಸೇವೆ ಮಾಡಿ ಇನ್ನಷ್ಟು ವರ್ಷ ಆರೋಗ್ಯವಾಗಿರ್ಬೇಕು, ಶಾಂತಿ ನೆಮ್ಮದಿಯಾಗಿರ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಅವ್ರಿಗೆ ಶುಭ ಹಾರೈಸ್ತೀನಿ.
ಸರ್, ತಾವು ಕೂಡ ಅವ್ರಿಗೆ ತುಂಬಾ ಆಪ್ತರಿದ್ದೀರಿ ಸರ್. ಏನ್ ಅನ್ಸುತ್ತೆ ಸರ್ ಇವತ್ತು ಜನಸಂದಣಿ ನೋಡಿದ್ರೆ, ಪಕ್ಷ ಭೇದ ಭಾವ ಪಕ್ಷ?
ನಾನು ಸನ್ಮಾನ್ಯ ಜಿ ಟಿ ದೇವೇಗೌಡರು ಸಾಹೇಬರ ಜೊತೆ ಬಂದು 22 ವರ್ಷ ಆಯ್ತು. 22 ವರ್ಷದಿಂದ ಅವ್ರ ಹತ್ರ ಪ್ರಾಮಾಣಿಕವಾಗಿ ನಾವು ಇದ್ದೀವಿ. ಹಾಗಾಗಿ ಅವ್ರ ಹತ್ರ ವಿಶ್ವಾಸ ಮತ್ತೆ ಪ್ರೀತಿ ಎಲ್ಲ ಉಳಿಸ್ಕೊಂಡಿದೀವಿ. ಇನ್ ಮುಂದೆನೂ ಆತರ ಉಳಿಸ್ಕೋಬೇಕು ಅನ್ನೋದೇ ನಮ್ಮ ಆಸೆ ಇರೋದು. ಅವ್ರಿಗೆ ದೇವರು ಆಯುಷ್ ಆರೋಗ್ಯ ಕೊಟ್ಟು ಅವ್ರಿಗೆ ಶಕ್ತಿ ತುಂಬಿದ್ರೆ ಅವರಿಂದ ನಮ್ಗೆಲ್ಲ ಶಕ್ತಿ ಬರುತ್ತೆ ಅನ್ನೋ ಒಂದು ಭಾವನೆ ಇದೆ.
ಕ್ಷೇತ್ರದಲ್ಲಿ ಸೋಲಿಲ್ಲದ ಸರದಾರ ಅಂತಂದ್ರೆ ಅದು ಮೈಸೂರಲ್ಲಿ ಜಿ ಟಿ ದೇವೇಗೌಡರು.
ಅದು ನಾನು ನಿಮ್ಮ ಮಾಧ್ಯಮದಲ್ಲಿ ಎರಡನೇ ಬಾರಿ ಆಗಿ ಮೂರನೇ ಬಾರಿ ಎಲೆಕ್ಷನ್ ಬರ್ತಿದ್ದಂಗೆನೆ, MLA election ಬರ್ತಿದ್ದಂಗೆನೆ ಹೇಳಿದ್ದೆ, ಅವ್ರ ಹ್ಯಾಟ್ರಿಕ್ ಗಳಿಸೇ ಗಳಿಸ್ತಾರೆ. ಯಾರೇ ಹೂವು ಪೂವುಗಳಿಗೂ ಯಾರು ಕಿವಿ ಕೊಡಲ್ಲ. ಇಲ್ಲಿ ಜನ ಅವರು ಕೆಲಸ ಮಾಡಿರೋಂಥ ಕೆಲಸನ ಅವರು ಮನ್ಸಲ್ಲಿ ಇಟ್ಕೊಂಡವ್ರೆ. ಅವರು ಎಲೆಕ್ಷನ್ ಆದ್ಮೇಲೆ, ಎಣಿಕೆ ಆದ್ಮೇಲೆ ನೀವು ನೋಡಿ, ಕಾದ್ ನೋಡಿ ಅಂತ ಹೇಳಿದ್ರು. ಅದೇ ಪ್ರಕಾರ ಹ್ಯಾಟ್ರಿಕ್ ಬರ್ಸೋರೆ. ಇನ್ನೂ ಗೆಲ್ತಾರೆ, ಇನ್ ನೆಕ್ಸ್ಟ್ ಟೈಮು ಗೆಲ್ತಾರೆ. ಅದ್ರಲ್ಲಿ ಯಾರು ಬಂದ್ರು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಅವರು ಮನೆಗೆ ಇವತ್ತು ವಾಟರ್ ಲೈನ್ ಹೆಂಗ್ ಕೊಟ್ಟಾರೆ ಹಂಗೆ ಅವ್ರು ಬೇರೆ ತರ ಬೆಳೆದವ್ರೆ. ಹಾಗಾಗಿ ಅವ್ರ ಗೆದ್ದೇ ಗೆಲ್ತಾರೆ.